ನಮಸ್ಕಾರ. ನಾವು ಭಗವದ್ಗೀತೆಯ ಅತ್ಯಂತ ಪ್ರಮುಖ ಘಟ್ಟವೊಂದಿಗೆ ಬಂದಿದ್ದೇವೆ, ಸಾಂಖ್ಯಯೋಗದ ಆರಂಭ. ಇಲ್ಲಿ ಜಗತ್ತಿನ ಶ್ರೇಷ್ಠ ಯೋಧನೊಬ್ಬ ತನ್ನ ಜೀವನದ ಅತಿದೊಡ್ಡ ಯುದ್ಧದ ಹೊಸ್ತಿಲಲ್ಲಿ ನಿಂತಿದ್ದಾನೆ. ಆದರೆ ಅವನ ನಿಜವಾದ ಹೋರಾಟ ಇರೋದು ರಣರಂಗದಲ್ಲಲ್ಲ, ಅವನ ಮನಸ್ಸಿನೊಳಗೆ. ಇದು ಕರ್ತವ್ಯ ಮತ್ತು ಪ್ರೀತಿಯ ನಡುವಿನ ಒಂದು ದೊಡ್ಡ ಸಂಘರ್ಷದ ಕತೆ.
ಆ ದೃಶ್ಯವನ್ನೊಮ್ಮೆ ಕಲ್ಪನೆ ಮಾಡ್ಕೊಳ್ಳಿ. ಕುರುಕ್ಷೇತ್ರದ ವಿಶಾಲವಾದ ರಣರಂಗ. ಎರಡೂ ಕಡೆ ಬೃಹತ್ ಸೈನ್ಯಗಳು ಯುದ್ಧಕ್ಕೆ ಸಿದ್ಧವಾಗಿ ನಿಂತಿದೆ. ಶಂಖಗಳ ನಾದ ಮುಗಿಲು ಮುಟ್ಟಿದೆ. ಯುದ್ಧಕ್ಕೆ ಕ್ಷಣಗಣನೆ ಶುರುವಾಗಿದೆ. ಆದರೆ ಇತಿಹಾಸದ ಈ ನಿರ್ಣಾಯಕ ಕ್ಷಣದಲ್ಲಿ ಏನಾಗ್ತಿದೆ? ಪಾಂಡವರ ಶ್ರೇಷ್ಠ ಯೋಧ ಅರ್ಜುನ ತನ್ನ ರಥದಲ್ಲೇ ಕುಸಿದು ಕೂತಿದ್ದಾನೆ. ಕೈಯಲ್ಲಿದ್ದ ಹೆಮ್ಮೆಯ ಗಾಂಡೀವ ಬಿಲ್ಲು ಕೆಳಗೆ ಜಾರಿದೆ. ಯಾಕೆ ಹೀಗೆ?
ನೋಡಿ, ಈ ಅಧ್ಯಾಯ ಯುದ್ಧದ ಆರ್ಭಟದಿಂದ ಶುರುವಾಗಲ್ಲ. ಬದಲಿಗೆ ಒಬ್ಬ ಮಹಾವೀರನ ಒಳಗಿನ ತೊಳಲಾಟ, ಅವನ ಸಂಕಟದಿಂದ ಶುರುವಾಗುತ್ತೆ. ಕುರುಡು ರಾಜ ಧೃತರಾಷ್ಟ್ರನಿಗೆ ಸಂಜಯನು ರಣರಂಗದ ದೃಶ್ಯವನ್ನ ವಿವರಿಸ್ತಾ ಕಥೆಯನ್ನ ಮುಂದೆ ತಗೊಂಡು ಹೋಗ್ತಾನೆ. ಹಾಗಾದ್ರೆ ಅರ್ಜುನನ ಸ್ಥಿತಿ ಹೇಗಿದೆ? ಅವನು ಸುಮ್ನೆ ಬೇಜಾರಾಗಿಲ್ಲ, ಸಂಪೂರ್ಣವಾಗಿ ಮುರಿದು ಹೋಗಿದ್ದಾನೆ. ಸಂಜಯನ ಮಾತುಗಳಲ್ಲೇ ಹೇಳೋದಾದ್ರೆ ಅವನು ಕರುಣೆಯಿಂದ ವ್ಯಾಪ್ತನಾಗಿದ್ದಾನೆ. ಎದುರುಗಡೆ ಸೈನ್ಯದಲ್ಲಿ ನಿಂತಿರೋದು ತನ್ನವರೇ, ತನ್ನ ಅಜ್ಜ, ತನ್ನ ಗುರು. ಅವರನ್ನೆಲ್ಲ ನೋಡಿ ಅವನ ಹೃದಯ ಭಾರವಾಗಿದೆ, ಕಣ್ಣುಗಳು ಅಶ್ರುಗಳಿಂದ ತುಂಬಿ ಹೋಗಿದೆ. ಅವನು ವಿಷಾದದ ಸಾಗರದಲ್ಲಿ ಮುಳುಗಿ ಹೋಗಿದ್ದಾನೆ.
ಇಂತಹ ಒಂದು ದುರ್ಬಲ ಕ್ಷಣದಲ್ಲಿ ಸ್ನೇಹಿತನಾಗಿ, ಮಾರ್ಗದರ್ಶಕನಾಗಿ ಜೊತೆಗಿರುವ ಶ್ರೀಕೃಷ್ಣ ಏನ್ ಮಾಡ್ಬೋದು? ಸಾಮಾನ್ಯವಾಗಿ ಒಂದರಿಗೆ ಸಮಾಧಾನದ ಮಾತುಗಳನ್ನಾಡ್ಬೋದು ಅಂತ ನಾವು ಅಂದ್ಕೊಳ್ತೀವಿ ಅಲ್ವಾ? ಆದರೆ ಇಲ್ಲಿ ಕೃಷ್ಣನ ಉತ್ತರ ನಮ್ಮೆಲ್ಲರ ಊಹೆಗೂ ಮೀರಿದ್ದು. ಅವನು ಅರ್ಜುನನ ದುಃಖಕ್ಕೆ ಸಾಂತ್ವನ ಹೇಳೋ ಬದಲು ತುಂಬಾ ತೀಕ್ಷ್ಣವಾದ ಮಾತುಗಳಿಂದ ಚುಚ್ಚುತ್ತಾನೆ.
ಕೃಷ್ಣನ ಮೊದಲನೇ ಪ್ರಶ್ನೆಯೇ ಒಂದು ಶಾಕ್ ಕೊಡುತ್ತೆ. ಅರ್ಜುನ, ಯುದ್ಧದ ಈ ನಿರ್ಣಾಯಕ ಸಮಯದಲ್ಲಿ ನಿನಗೆ ಈ ಕಶ್ಮಲ ಎಲ್ಲಿಂದ ಬಂತು ಅಂತ ನೇರವಾಗಿ ಕೇಳ್ತಾನೆ. ನೋಡಿ, ಕರುಣೆ, ದುಃಖ, ಪ್ರೀತಿ ಈ ಎಲ್ಲ ಭಾವನೆಗಳನ್ನ ಕೃಷ್ಣ ಒಂದೇ ಒಂದು ಪದದಲ್ಲಿ ತಳ್ಳಿ ಹಾಕ್ತಾನೆ. ಕಶ್ಮಲ. ಇದರ ಅರ್ಥವಾದರೂ ಏನು?
ಕಶ್ಮಲ ಅಂದ್ರೆ ಕೇವಲ ದುಃಖ ಅಂತ ಅಲ್ಲ. ಕೃಷ್ಣನ ದೃಷ್ಟಿಯಲ್ಲಿ ಇದು ಮನಸ್ಸಿನ ಒಂದು ಹೊಲಸು. ಒಬ್ಬ ಆರ್ಯನಿಗೆ, ಅಂದ್ರೆ ಒಬ್ಬ ಶ್ರೇಷ್ಠ ವ್ಯಕ್ತಿಗೆ ಶೋಭೆ ತರದಂಥ ಒಂದು ಅಯೋಗ್ಯ ಮನೋಭಾವ. ಇಲ್ಲಿ ಕೃಷ್ಣ ಅರ್ಜುನನ ಕರುಣೆಯನ್ನ ಸಹಾನುಭೂತಿ ಅಂತ ನೋಡ್ತಿಲ್ಲ, ಬದಲಿಗೆ ಅದನ್ನ ಯುದ್ಧಭೂಮಿಯಲ್ಲಿನ ಒಂದು ಅಪಾಯಕಾರಿ ದೌರ್ಬಲ್ಯ ಅಂತ ಪರಿಗಣಿಸ್ತಿದ್ದಾನೆ.
ಕೃಷ್ಣನ ಮಾತುಗಳು ಇನ್ನೂ ತೀಕ್ಷ್ಣವಾಗ್ತಾ ಹೋಗುತ್ತೆ. ಅವನು ಅರ್ಜುನನ ಮುಂದೆ ಎರಡು ದಾರಿಗಳನ್ನ ಇಡ್ತಾನೆ. ಒಂದು, ಸತ್ಪುರುಷರು ನಡೆಯುವ ದಾರಿ, ಅದು ಸ್ವರ್ಗ ಮತ್ತು ಕೀರ್ತಿಯನ್ನ ತಂದುಕೊಡುತ್ತೆ. ಇನ್ನೊಂದು, ಅರ್ಜುನ ಈಗ ಹಿಡಿದಿರೋ ದಾರಿ, ಅದು ಅಸ್ವರ್ಗ್ಯ, ಅಂದ್ರೆ ಸ್ವರ್ಗಕ್ಕೆ ಸೇರಿಸೋದಲ್ಲ, ಮತ್ತು ಅಕೀರ್ತಿಕರ, ಅಂದ್ರೆ ಅದು ಕೇವಲ ಅಪಕೀರ್ತಿಯನ್ನಷ್ಟೇ ತರುತ್ತೆ ಅಂತ ಎಚ್ಚರಿಸ್ತಾನೆ.
ಪ್ರಶ್ನೆ ಮತ್ತು ವಿಶ್ಲೇಷಣೆ ಎಲ್ಲ ಮುಗೀತು. ಈಗ ಕೃಷ್ಣ ನೇರವಾಗಿ ಆಜ್ಞೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಅವನು ಅರ್ಜುನನಿಗೆ ಏನ್ ಮಾಡಬೇಕು ಅಂತ ತುಂಬಾ ಸ್ಪಷ್ಟವಾಗಿ, ಖಡಾಖಂಡಿತವಾಗಿ ಹೇಳ್ತಾನೆ.
ಪಾರ್ಥ, ಹೇಡಿತನಕ್ಕೆ ಈಡಾಗಬೇಡ, ಇದು ನಿನಗೆ ಸರಿಹೊಂದುವುದಿಲ್ಲ ಅಂತಾನೆ ಕೃಷ್ಣ. ಇಲ್ಲಿ ಕ್ಲೈಬ್ಯಂ ಅನ್ನೋ ಪದ ಬಳಸಿದ್ದಾರೆ. ಅಂದ್ರೆ ನಪುಂಸಕತ್ವ ಅಥವಾ ಸಂಪೂರ್ಣ ಶಕ್ತಿಹೀನತೆ. ಕೃಷ್ಣ ಅರ್ಜುನನ ದುಃಖವನ್ನ ಒಂದು ಕ್ಷುಲ್ಲಕ ದೌರ್ಬಲ್ಯ ಅಂತ ಕರೆದು ಅದು ಅವನಂಥ ವೀರನಿಗೆ ಸಲ್ಲದು ಅಂತ ಹೇಳ್ತಾನೆ. ಕೃಷ್ಣನ ಆದೇಶ ತುಂಬಾನೇ ಸರಳ ಮತ್ತು ನೇರ. ಕೇವಲ ಎರಡು ಹೆಜ್ಜೆಗಳು. ಒಂದು, ತ್ಯಕ್ತ್ವ, ಈ ತುಚ್ಛವಾದ ಹೃದಯ ದೌರ್ಬಲ್ಯವನ್ನು ಮೊದಲು ಕಿತ್ತು ಬಿಸಾಕು. ಎರಡು, ಉತ್ತಿಷ್ಠ, ಎದ್ದು ನಿಲ್ಲು ಮತ್ತು ಯುದ್ಧಕ್ಕೆ ಸಿದ್ಧನಾಗು. ಇಲ್ಲಿ ಬೇರೆ ಚರ್ಚೆಗೆ ಅವಕಾಶವೇ ಇಲ್ಲ, ಕೇವಲ ಸ್ಪಷ್ಟವಾದ ಕ್ರಿಯೆಗೆ ಕರೆ ಅಷ್ಟೇ.
ಆದರೆ ಕೃಷ್ಣನ ಈ ಕಠೋರ ಮಾತುಗಳು ಅರ್ಜುನನ ಗಾಯವನ್ನ ವಾಸಿ ಮಾಡೋದಿಲ್ಲ. ಅವನು ತನ್ನ ಸಂಕಟದ ಆಳವನ್ನ ವಿವರಿಸೋಕೆ ಪ್ರಯತ್ನ ಮಾಡ್ತಾನೆ. ಅವನ ಪ್ರಕಾರ ಇದು ಹೇಡಿತನದ ಪ್ರಶ್ನೆಯೇ ಅಲ್ಲ, ತನ್ನ ಸಮಸ್ಯೆಯ ಮೂಲವನ್ನೇ ಕೃಷ್ಣ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾನೆ ಅಂತ ಅವನ ಭಾವನೆ. ಈಗ ಅರ್ಜುನನ ಹೃದಯದಿಂದ ಬರುವ ಪ್ರಶ್ನೆಯನ್ನು ಕೇಳಿ, ಮಧುಸೂದನ, ನಾನು ರಣರಂಗದಲ್ಲಿ ಭೀಷ್ಮ ಮತ್ತು ದ್ರೋಣರ ಮೇಲೆ ಬಾಣಗಳಿಂದ ಹೇಗೆ ತಾನೇ ಪ್ರತಿದಾಳಿ ಮಾಡಲಿ? ಅವನ ಸಂಕಟ ಯುದ್ಧದ ಬಗ್ಗೆ ಅಲ್ಲ, ಬದಲಿಗೆ ಯಾರ ವಿರುದ್ಧ ಯುದ್ಧ ಮಾಡಬೇಕು ಅನ್ನೋದರ ಬಗ್ಗೆ.
ಯಾರೀ ಭೀಷ್ಮ ಮತ್ತು ದ್ರೋಣ? ಅವರು ಕೇವಲ ಶತ್ರುಗಳಲ್ಲ. ಭೀಷ್ಮ ಅಂದ್ರೆ ಪೂಜ್ಯ ಪಿತಾಮಹ, ದ್ರೋಣ ಅಂದ್ರೆ ವಿದ್ಯೆ ಕಲಿಸಿದ ಗುರು. ಅರ್ಜುನನ ದೃಷ್ಟಿಯಲ್ಲಿ ಇವರಿಬ್ಬರೂ ಪೂಜಾರ್ಹೌ, ಅಂದ್ರೆ ಪೂಜೆಗೆ ಅರ್ಹರಾದವರು. ಯಾರ ಪಾದಗಳಿಗೆ ಹೂವುಗಳನ್ನ ಹಾಕಿ ಪೂಜಿಸ್ಬೇಕೋ ಅವರ ಎದೆಗೆ ಬಾಣಗಳನ್ನ ಹೇಗೆ ತಾನೇ ಹೊಡೆಯಲಿ?
ಹೀಗೆ ಈ ಸಂಭಾಷಣೆ ನಮ್ಮನ್ನ ಒಂದು ಶಾಶ್ವತವಾದ ನೈತಿಕ ಗೊಂದಲದ ಮುಂದೆ ತಂದು ನಿಲ್ಲಿಸುತ್ತೆ. ಇದು ಕೇವಲ ಅರ್ಜುನನ ಸಮಸ್ಯೆಯಲ್ಲ, ಇದು ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಹಂತದಲ್ಲಿ ಎದುರಾಗಬಹುದಾದ ಪ್ರಶ್ನೆ.
ಅಂತಿಮವಾಗಿ ಈ ಸಂಭಾಷಣೆ ನಮ್ಮೆಲ್ಲರ ಮುಂದಿಡುವ ಪ್ರಶ್ನೆ ಇದೆ. ಒಬ್ಬರ ಕರ್ತವ್ಯ ಮತ್ತು ವೈಯಕ್ತಿಕ ಪ್ರೀತಿ ಅಥವಾ ಗೌರವದ ನಡುವೆ ಸಂಘರ್ಷ ಉಂಟಾದಾಗ ಆಯ್ಕೆ ಮಾಡಬೇಕಾದ ಸರಿಯಾದ ಮಾರ್ಗ ಯಾವುದು? ಈ ಪ್ರಶ್ನೆಯೊಂದಿಗೆ ಸಾಂಖ್ಯಯೋಗದ ಆಳವಾದ ತತ್ವಜ್ಞಾನವು ತೆರೆದುಕೊಳ್ಳಲು ಆರಂಭವಾಗುತ್ತೆ.